ಸೊ ಫೈನಲಿ ಗಿಫ್ಟ್ಗಳನ್ನ ಓಪನ್ ಮಾಡುವಂತ ಸಮಯ. ಇರೋ ಇರೋ ಇರೋ, ಅಯ್ಯೋ ದೇವ್ರೆ,
ಹಂಗ್ ಗಿಫ್ಟ್ನ ಆತರ ನಿಧಾನಕ್ಕೆ ಬಿಚ್ಚಬಾರ್ದಂತೆ, ಬೇಗ ಬೇಗ ಓಪನ್ ಮಾಡಕ್ ಬರಲ್ಲ.
ಏ ಏನ್ ಹಿಂಗ್ ಹಿಡ್ಕೊಂಡ್ ಕಿತ್ತಾಕಕ್ಕಾಗತ್ತಾ? ಬುದ್ಧಂ ಶರಣಂ ಗಚ್ಚಾಮಿ.
ಬುದ್ಧ ಏನಿದೆ ಗೊತ್ತಾ ಇದ್ರಲ್ಲಿ?
ಓ
ಭಾಗ್ಯಮ್ಮ ಅವರ ಫೇವರೇಟ್ ಗಂಧ ಕಡ್ಡಿ ಸಿಕ್ಸೋದು.
ಇದಕ್ಕೆ ಗಂಧದ ಕಡ್ಡಿ, ಬೆಳ್ಳಿ ಗಂಧದ ಕಡ್ಡಿ ಸಿಕ್ಸೋದು. ಓ ರೇಷ್ಮೆ ಸೀರೆ, ಅದಕ್ಕೆ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ತೆಗಿತಾ ಇದ್ದದ್ದು ಮೇಡಮ್.
ಹಿಂಗೆ
ಇನ್ನ ಮೈ ಕವರ್ ಇದೆ. Welcome back to our YouTube channel.
channel
So ಇವತ್ತು ನಾವು ತೋರಿಸ್ತಾ ಇರೋದು ನಮ್ಮ ಮನೆಯ ಹೊಸ ಮನೆಯ ಗೃಹ ಪ್ರವೇಶಕ್ಕೆ ಎಷ್ಟು ಗಿಫ್ಟ್ಗಳು ಬಂದಿದೆ, ಯಾರ್ಯಾರು ಎಷ್ಟೆಷ್ಟು ಮುಯ್ಯಿ ಹಾಕಿದ್ದಾರೆ. ಅದು ಬೇಡಲ್ಲ, ಅದು ಬೇಡ. ಯಾಕೆಂತಂದ್ರೆ ಲಾಸ್ಟ್ ಟೈಮ್ ನನ್ಗೆ ಇವತ್ತಿಗೂ ನೆನಪಿದೆ, ನಮ್ಮ ಐಶದು ಏನಂತಾರೆ ಅದಕ್ಕೆ ಆರತಿ ಪ್ರೋಗ್ರಾಮ, ಏನಂತಾರೆ ಅದಕ್ಕೆ ಆರತಿ ಪ್ರೋಗ್ರಾಮ.
ಏನೋ.
ಆ ಆರತಿ ಪ್ರೋಗ್ರಾಮಲ್ಲಿ 5 ರೂಪಾಯಿನೂ ಹಾಕಿದ್ದಾರೆ. ಸೊ ಹಂಗಾಗಿ ಆಮೇಲೆ ಯಾರ್ಯಾರು ಎಷ್ಟೆಷ್ಟು ಹಾಕಿರ್ತಾರೋ ಪಾಪ ಅವರು ಬೇಜಾರು ಮಾಡ್ಕೊಂಡ್ಬಿಡ್ತಾರೆ, ಬೇಡ.
ಅವರೆಷ್ಟೋ ಪ್ರೀತಿಯಿಂದ ಕೊಟ್ಟಿರ್ತಾರೆ, ಅದನ್ನೆಲ್ಲ ಹೇಳ್ಬಾರ್ದು ಅಂತ.
ಹಾ, ಅವ್ರು 5 ರೂಪಾಯಿ ಕೊಟ್ರು ಅದು 50,000 ಲೆಕ್ಕ ನಮಗೆ. ಸೊ ಹಂಗಾಗಿ ನಾವೇನು ಅದ್ರ ಬಗ್ಗೆ ಹೇಳಲ್ಲ. ಬಟ್ ಗಿಫ್ಟ್ಗಳು ಬಂದಿದೆ. ಸೊ ಯಾರ್ಯಾರು ಕೊಟ್ಟಿದ್ದಾರೆ ಅಂತ ಅವ್ರ ಹೆಸರು ಹೇಳೋದೇನು ಬೇಡ, ಬಟ್ ಏನೇನು ಗಿಫ್ಟ್ ಬಂದಿದೆ, ಹಾ ಕೆಲವೊಂದು ಅವರೇ ಹೇಳಿದ್ದಾರೆ ಹೇಳಿ ಅಂತ.
ಕೆಲವೊಂದು ಹೇಳ್ತೀವಿ, ಕೆಲವೊಂದು.
ಸೊ ಹಂಗಾಗಿ ಅದನ್ನು ಹೇಳ್ತೀವಿ. ಕೆಲವೊಂದು ಹೇಳೋದು ಬೇಡ, because gift ಯಾವ ಥರ ಇದೆ, ಏನೇನು ಗಿಫ್ಟ್ ಬಂದಿದೆ ಅಷ್ಟು ಮಾತ್ರ ತೋರಿಸ್ತೀವಿ. ಸೊ ಇದನ್ನ ಮರೀದಾಗೆ ನೀವು ನೋಡಬೇಕು ಅಂತಂದ್ರೆ ಈ ವಿಡಿಯೋನ ಎಂಡ್ವರೆಗೂ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಓಕೆ,
ಅಂಡ್ ಗಿಫ್ಟು ಈ ರೂಮ್ ತುಂಬಾ ಇದೆ.
ಹಾ ತೆಗೆದ್ರೆ ಮತ್ತೆ ಎಲ್ಲಿ ಹೊರಗಡೆ ಬಂದ್ಬಿಡುತ್ತೋ ಅಂತ ಪಾಪ ತೆಗಿಯೋದಕ್ಕೆ ಒದ್ದಾಡ್ತಿದ್ದಾನೆ.
ಸೊ ಬನ್ನಿ ಇವಾಗ
ಅಯ್ಯ ನಿನ್ ಮಗಕ್ಕೆ ತೆಗೆಲೇ ಹೇಳ್ತಾ ಇರೋದ್ ನೋಡಿ ಹೆಂಗ್ ಹೇಳ್ತಾವನೆ ಗಿಫ್ಟು.
ಗೈಸ್.
ಎಲ್ಲೋ ಮನೆ ತುಂಬಾ ಐತೆ ಅಂದಲ್ಲೋ.
ಇದ್ರು ಇರಿ
ಇಲ್ಲಿ ಅನ್ನೋ.
ಇಲ್ಲಿ
ಸೊ ಇದ್ರ ತುಂಬಾ ಇದೆ ನೋಡಿ,
ಇದ್ರು ತುಂಬಾ ಅಷ್ಟೇ
ಇದಿಷ್ಟು ಗಿಫ್ಟ್ಗಳು. ಸೊ ಇವಾಗ ಓಪನ್ ಮಾಡಿ ನೋಡೋಂತ ಸಮಯ ಬನ್ನಿ.
ಗೈಸ್. ಇವ್ರು ಅದು ಹೆಂಗ್ ತಡ್ಕೊಂಡವ್ರೋ ಗೊತ್ತಿಲ್ಲ, because ಗೃಹ ಪ್ರವೇಶ ಆಗಿ ಆಲ್ಮೋಸ್ಟ್ ಒಂದ್ 4 ದಿನ ಆಯ್ತು, 6 ಡೇಸ್ ಆಯ್ತು, ಇನ್ನೂ ಓಪನ್ ಮಾಡಿಲ್ಲ.
6 ಡೇಸ್ ಆಯ್ತು ಇವತ್ತಿಗೆ.
ನಾನು ಆಗಿದ್ದಿದ್ರೆ ಅವತ್ ನೈಟೇ ಓಪನ್ ಮಾಡ್ಬಿಡುವೆ.
ಕಂಟ್ರೋಲ್ ಇಲ್ಲ ಹುಡುಗನ್ಗೆ. ಈ ಕಡೆ ಬಾ
ತಗಳಿ ತಗಳಿ ಎಲ್ಲ ಜೋನ್ಸ್ಕಳಿ.
ಕೊಡು. ಫೈನಲಿ ಗಿಫ್ಟ್ಗಳನ್ನ ಓಪನ್ ಮಾಡೋಂಥ ಸಮಯ. ಬಕ್ಕ ಪಕ್ಷಿಗಳ ತರ ಕಾಯ್ತವ್ರೆ ಯಾ ಕಡೆ ಈ ಕಡೆ.
ಏ ನಾನು ನೋಡ್ಬೇಕು.
ಏ ಯಾರ್ದು ಹೆಸರು ಅಂತ ನೋಡಿದೆ, ಯಾರ್ದು ಹೆಸರಿಲ್ಲ.
ಇದು ಹರೀಶ್ ಅವರು ಗಿಫ್ಟ್ ಮಾಡಿರುವಂಥದ್ದು.
ನ್ಯೂಸ್
ಸೊ ಹರೀಶ್ ಅಂದ್ರೆ ನಿಮ್ಗೆ ಯಾರಿಗೂ ಗೊತ್ತಿರಲ್ಲ, ನಮಗ್ ಗೊತ್ತು. ಬಟ್ ಇವಾಗ ಗೊತ್ತು ನಾನು ಹೇಳೋ ಅಷ್ಟೊತ್ತು ನಾನೇ ತೊದಲಿಸ್ತಾ ಇದ್ದೀನಿ.
ನ್ಯೂಸ್ ಚಾನಲ್
ನ್ಯೂಸು ನ್ಯೂಸ್ ಅಂತ ಚಾನಲ್ ಇದೆ ಅಲ್ವಾ, ಸೊ ಅದ್ರ ಓನರ್. ಸೊ ಈ ಒಂದು ಗಿಫ್ಟ್ ಹೆಂಗಿದೆ ಅಂತ ನೋಡೋಣ. I mean ಹೆಂಗಿದೆ ಅನ್ನೋದಕ್ಕಿಂತ ಏನು ಗಿಫ್ಟ್ ಕೊಟ್ಟಿದ್ದಾರೆ,
ನಾನು ನೋಡ್ಬೇಕು.
ಏನು ಗಿಫ್ಟ್ ಇದು ಅಂತ ನೋಡೋಣ.
ನಾನು ನೈಟ್ ಓಪನ್ ಮಾಡಿ ನೋಡಕ್ಯಾನ.
ನಾನು ಹೇಳ್ಬಿಟ್ಟಿದ್ದೆ ವ್ಲಾಗ್ ಮಾಡಬೇಕು, ಯಾವ ಗಿಫ್ಟನ್ನು ಕೂಡ ಓಪನ್ ಮಾಡಬೇಡಿ ಅಂತ. ಇರೋ ಇರೋ ಇರೋ, ಅಯ್ಯೋ ದೇವ್ರೆ,
ಹಂಗ್ ಗಿಫ್ಟ್ನ ಆತರ ನಿಧಾನಕ್ಕೆ ಬಿಚ್ಚಬಾರ್ದಂತೆ.
ಓ
ಲ್ಯಾಂಪ್ ಇದೆ ಗೈಸ್, ಲ್ಯಾಂಪ್ ಇದೆ, ಲ್ಯಾಂಪ್
ಅಲ್ಲ ಒಂದ್ ನಿಮಿಷ, ಅಯ್ಯೋ ದೇವ್ರೆ.
ಲ್ಯಾಂಪ್ ಬಾಕ್ಸ್ ಒಳಗಡೆ ಏನಿದೆ ಅಂತ ಗೊತ್ತಿಲ್ಲ. Bed lamp.
ಇಲ್ಲೇ ನೋಡು, ಇಲ್ಲಿ ಛತ್ರಿ.
ಛತ್ರಿ ಅಲ್ಲ ಕಣಮ್ಮ ಅದು. ಹೀರಮ್ಮ, ಒಂದ್ ನಿಮಿಷ ನೋಡೋಣ ಏನು ಅಂತ. ಅದು ನೀಟಾಗಿ ಮತ್ತೆ ಹಂಗೆ ತೆಗ್ದಿಡ್ಬೇಕಲ್ವಾ?
ಬೆಳ್ಳಿ ಛತ್ರಿ.
ನಿಮ್ಮ ಮಗ ಇವತ್ತೆಲ್ಲ ತೆಗಿತಾರೆ.
ಹಂಗೆ ತೆಗ್ದಾಕಿರ್ಬೇಕು.
ಅಯ್ಯೋ ದೇವ್ರೇ.
ಗಿಫ್ಟ್ ಎಲ್ಲ ನೀವು ಹಂಗಂಗೆ ತೆಗ್ದಿಟ್ಬಿಡ್ತೀರಾ? ಯೂಸ್ ಮಾಡಲ್ವಾ?
ಓ, ಯೂಸ್ ಮಾಡಲ್ಲ.
ಯಾಕೆ?
ಅದೊಂಥರ ನಮ್ಗೊಂಥರ ಲವ್. ಇದೇನೋ ಕಣ ಕಣ ಅಂತ ಅದೇ.
ಬಾಕ್ಸ್ ಮಾತ್ರ ಬೇರೆ ಅನ್ಸುತ್ತೆ, ಇಲ್ಲ ಫಿಟ್ ಮಾಡ್ಬೇಕಾ?
ಅಯ್ಯೋ
ಓ
ಇದು ಆಕ್ಚುಲಿ ಓ ಮನೆಗೆ ಲಕ್ಷ್ಮೀ ಗಣೇಶ, ಸಖತ್ ಬ್ಯೂಟಿಫುಲ್ ಆಗಿದೆ.
ಓ ತೋರ್ಸು.
ಹೆಸರು ಕೂಡ ಹಾಕಿದ್ದಾರೆ, ನ್ಯೂಸೋ ನ್ಯೂಸು.
ನ್ಯೂಸ್ ನ್ಯೂಸ್ ಇದ್ದಿದ್ದಂಗೆ
ಇದ್ದಿದ್ದಂಗೆ ತುಂಬಾ ಚೆನ್ನಾಗಿದೆ. ಹೊಸ್ಲಿ ಅಂದ್ರೆ ಮನೆ ಬಾಗ್ಲಿಗೆ ಅಥವಾ ಮನೆ ಬಾಗ್ಲಿಗೆ, ಅದು ದೇವ್ರ ಕೋಣೆಗೆ ಬಾಗ್ಲಿಗೆ ಅನ್ಸುತ್ತೆ.
ದೇವ್ರ ಮನೆ ಹತ್ರ ಸೈಡಲ್ಲಿ ಅಥವಾ ಮೇಲೆ ಹಾಕ್ಬೋದು, ಇಲ್ಲಿ ದೀಪ ಹಚ್ಬೋದು ಬಸ್.
ತುಂಬಾ ಚೆನ್ನಾಗಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ. And thank you so much Harish ಅವರಿಗೆ.
ಇಲ್ಲಿಡನ ಕೊಡು, ಇಲ್ಲಿ ಕೊಡು, ಇಲ್ಲಿ ಅದ್ರೊಳಗೆ
ಆದ್ರೆಲ್ಲ ಆ ಕಡೆಗೆ ಎತ್ಕೊಂಡೋಗ್ಬಿಟ್ರೆ ನೀನು
ಅದ್ರೊಳಗ್ ಬೇಡ, ಬರೀ ಇದಕ್ಕ.
ಪರವಾಗಿಲ್ಲ, ಇಟ್ಟಿರಿ ಹಂಗೇನೆ.
ಇವಾಗ ಚಿಕ್ಕದು ಓಪನ್ ಮಾಡಿ.
ಹಾ, ಇದು ಚಿಕ್ಕದು. ಇದೇನಿದು?
ಯಾರ್ದು ಅಂತ ಗೊತ್ತಿಲ್ಲ ಅದು.
ಇದು ಬೆಳ್ಳಿಯದ್ದು. ಇದು ಬೇಡ, ಹೆಸರು ಹೇಳೋದು ಬೇಡ. ಆಕ್ಚುಲಿ ಯಾರ್ದು ಅಂತಾನು ದೇವ್ರನಿಗೆ ಗೊತ್ತಿಲ್ಲ ಇದು.
ಅಲ್ಲ, ನೀವು ರಿಟರ್ನ್ ಗಿಫ್ಟ್ ಮಾಡ್ಬೇಕಾದ್ರೆ ಏನ್ ಮಾಡ್ತೀರಾ?
ಹ್ಮ್, ಅದೇ ಯಾರ್ದು?
ಬಾಕ್ಸ್ ಮೇಲೆ ಚೀಟಿ ಒಳಗೆ.
ಅದೃಷ್ಟದ ಅರಳುಗಳು ಅಂತ ಯಾವುದು ಐಶ್ವರ್ಯ ನಿಜ ಗೊತ್ತಿಲ್ಲ ಅದು ಯಾರ್ದು.
ಏ ಚಿನ್ನದ ಅಂಗಡಿಯವ್ರೇನ?
ಇದಂಗೆ ಇಟ್ಟಿರಿ,
ಪವನ್ ಅವ್ರು ಕೊಟ್ಟಿರುವಂತ ಬೆಳ್ಳಿ ಗಣೇಶ, ಪವನ್ ಅಂಗಡಿಯಿಂದ ಕೊಟ್ಟಿರೋದು.
ಚಿನ್ನ
ನನ್ನ ಫ್ರೆಂಡ್ ಪವನ್, ಸೊ ಅವ್ರ ಫ್ಯಾಮಿಲಿ ಕಡೆಯಿಂದ ಪುಟ್ಟ ಗಣೇಶ ಕೊಟ್ಟಿದ್ದಾರೆ. ತುಂಬಾ ಕ್ಯೂಟ್ ಆಗಿದೆ. ನಮ್ಮ ಮನೇಲಿ ಎಷ್ಟು ಬೆಳ್ಳಿ ಗಣೇಶಗಳು, ಎಷ್ಟು ಬೆಳ್ಳಿ ವಸ್ತುಗಳು ಬಂದಿದೆ ಗೊತ್ತಾ? ತಗೋ ಭಾಗ್ಯಮ್ಮ, ಒಳ್ಳೇದಾಗ್ಲಿ.
ಇದನ್ನ ಹಿಂಗೆ ಹಾಕ್ಬಿಟ್ಟಿಡಿ, ಯಾವಾಗ ಗೊತ್ತಾಗುತ್ತೆ.
ಐಶ್ವರ್ಯ ಜ್ಯುವೆಲರ್ಸ್ ಅವ್ರದ್ದೇ ತಾನೇ, ಮರ್ತೇ ಹೋಗ್ಬಿಟ್ಟಿದ್ದೀನಿ.
ಬೆಳ್ಳಿ ಗಣೇಶ.
ಅದರಲ್ಲೇ ಹಾಕ್ಬಿಡ್ತೀನಿ, ಅದರಲ್ಲೇ ಸುತ್ತಿ ಅದರಲ್ಲೇ ಇಟ್ಬಿಡ್ತೀನಿ.
ಅವ್ರು ಇಡ್ತಾರೆ, ನೀವು ನೆಕ್ಸ್ಟ್ ಅನ್ಬಾಕ್ಸ್ ಮಾಡಿ.
ಹಾ, ತಗೊಳ್ಳಿ.
ಏ ಫಸ್ಟ್
ಹಾ, ಇದು
ಇವಾಗ ದೊಡ್ಡದು ದೊಡ್ಡದು ಓಪನ್ ಮಾಡಿ. ಇವಾಗ ಒನ್ ಬೈ ಒನ್ ಓಪನ್ ಮಾಡಿ.
ದೊಡ್ಡದು ದೊಡ್ಡದು, ಚಿಕ್ಕದು ಚಿಕ್ಕದು.
ಏ ಇದ್ ನೋಡ್ಬೇಕಣ ಫಸ್ಟ್.
ಅಪ್ಪು
ಇರಿ ಇರಿ,
ಇರ್ರಿ ಇರ್ರಿ, ಆಯ್ತು, ಇದು ತೆಗ್ದ್ಬಿಡೋಣ ಇರಿ.
ಭಾಗ್ಯಮ್ಮ ಇವರು ಸರಿಯಾಗಿ ಬೇಗ ಬೇಗ ಓಪನ್ ಮಾಡಕ್ ಬರಲ್ಲ.
ಏ ಏನ್ ಹಿಂಗ್ ಹಿಡ್ಕೊಂಡು ಕಿತ್ತಾಕಕ್ಕಾಗತ್ತಾ? ಏನ್ ಗುರು ನೀನು?
ನಾನು ತೋರಿಸ್ಲಾ ಹೆಂಗೆ ಅಂತ?
ಹಾ, ಕಿತ್ತಾಕ ಆಯ್ತು. ಏನ್ ಗುರು ಇವನು ಟಾರ್ಚರ್ ಒಂದು. ಓಪನ್ ಮಾಡಿ
ಹಾ,
ನೋಡ ಗಂಟ ದಿವ ಸಮಾಧಾನ ಆಗ್ತದ.
ಒಂದು ಕತ್ರಿ ಏನಾದ್ರು ಇಟ್ಕೋಬೇಕು ತಾನೆ?
ಇಟ್ಕೊಬೇಕಾಗಿತ್ತು. ಅಲ್ಲಿ ಟಿವಿ ಕ್ಯಾಬಿನ್ ಕೆಳಗಡೆ ಸ್ಟೋರ್ ಇದೆಯಲ್ಲ, ಈ ಕಡೆ ಲಾಸ್ಟ್ ಸ್ಟೋರ್ ಅಲ್ಲಿ ಚಾಕು ಇದೆ, ತಗೊಂಬನ್ನಿ. ಈ ನನ್ನ ಮಗ ಇಲ್ಲ ಅಂದ್ರೆ ನಾನು ಸೇರಿಸ್ಬಿಟ್ಟು ಕಿತ್ತಾಕ್ಬಿಡ್ತಾನೆ. ಇರು, ಬಾಕ್ಸ್ ನೋಡ್ದಾಕ್ತೀನೋ.
ಈ ಕಡೆ ನೋಡ್ಬೋದಾ?
ಹಾ, ಬುದ್ಧಂ ಶರಣಂ ಗಚ್ಚಾಮಿ.
ಬುದ್ಧ
ಓ ಎಷ್ಟು ಬುದ್ಧನ್ ತರದು
ಶಾಂತಿಯಾಗಿರಿ ಅಂತ
ಶಾಂತವಾಗಿರಿ ಭಾಗ್ಯಮ್ಮ ಅಂತ, ಯಾರ ಜೊತೆನೂ ಜಗಳಾಡ್ಬೇಡಿ ಅಂತ.
ಅರ್ಚಾಡ್ತಿರ್ತೀರಲ್ಲ ಯಾವಾಗ್ಲೂ.
ಓಕೆ,
ತಗೊಳ್ಳಿ, ಹಾಕಿಡಿ.
ಬಾಕ್ಸ್ಗಳೆಲ್ಲ ಎಲ್ಲೋ ಮಡಿಕತ್ತೀರ.
ಆಮೇಲೆ ತೆಗಿಯೋಣ ಸಾರಿ, ಅಲ್ಲಿಡಿ.
ಈಗ ಇದು
ಏ, ಫಸ್ಟ್ ಇದು.
ನೆಕ್ಸ್ಟ್ ನೆಕ್ಸ್ಟ್ ಗೈಸ್, ಅದು ಯಾರು ಕೊಟ್ಟಿರೋದು ಗೊತ್ತಾ?
ನೆಕ್ಸ್ಟ್
ಅದಕ್ಕೆ ಭಾಗ್ಯಮ್ಮ ಹಂಗೆ ಹೇಳ್ತಿರೋದು. ಯಾರು ಕೊಟ್ಟಿರೋದು ಅದು?
ಇದು ನಿಶಾಂತ್ ಫ್ಯಾಮಿಲಿ, ನಿಶಾಂತ್, ನಮ್ಮ ನಿಶಾಂತ್, ಬೆಳ್ಳಿ ಗಣೇಶ.
ಇದೇ ತರ ಫೋಟೋ ನನ್ನ ರೂಮಲ್ಲಿ ಐತೆ. ಅರೆ ಜೊತೆಗೆ ಲಕ್ಷ್ಮಿ
ಎಸ್,
ಬರೀ ಬೆಳ್ಳಿ ಗಣೇಶನ್ನೇ ತಂದವ್ರಪ್ಪ ಅದು.
ಐತೆ.
ಗಣೇಶ ಬಂದಷ್ಟು ಒಳ್ಳೇದು, ವಿಘ್ನಗಳು ದೂರವಾಗುತ್ತದೆ, ಎಲ್ಲರ ಕೆಟ್ಟ ದೃಷ್ಟಿನೂ ಕೂಡ ಹೋಗುತ್ತೆ.
ಇದು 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 ತುಂಬಾ ಬಾರಾಗೈತೆ ಇದು.
ಹಾ, ಅದನ್ನ ಓಪನ್ ಮಾಡಿ ಅದನ್ನ.
ನಯನ.
ನಮ್ಮ
ಇದನ್ನ ಗೈಸ್ ಯಾರು ಕೊಟ್ಟಿರೋದು ಅಂದ್ರೆ,
ಕಾಮಿಡಿ ಕಿಲಾಡಿಗಳು ನಯನ ಅವರು ಕೊಟ್ಟಿರೋದು. ಆಕ್ಚುಲ್ ಆಗಿ ನಮ್ಮ ಮನೇಲಿ ಎರಡು ಪಿಳ್ಳೆಗಳವೆ, ಅರ್ಜೆಂಟ್ ಅರ್ಜೆಂಟಲ್ಲಿ ಓಪನ್ ಮಾಡಿಬಿಟ್ಟು ಹಂಗೆ ಪ್ಯಾಕ್ ಮಾಡಿಟ್ಟಿದ್ದಾರೆ ನೋಡ್ರಿ. ಅವ್ರ ಪಾಪ ಎಷ್ಟು ಚೆನ್ನಾಗಿ ಗಿಫ್ಟ್ ಪ್ಯಾಕ್ ಮಾಡಿಸ್ಕೊಂಡು ತಗೊಂಬಂದಿದ್ರು.
ಅವ್ರು ಮಾಡ್ಸ್ಕೊಂಡ್ ತಂದಿರೋ, ನಾವೇ ನೋಡ್ಬೇಕು ಅನ್ನೋ ಆತುರದಲ್ಲಿ ಕಿತ್ತಾಕ್ತು.
ಇಲ್ಲೇ ಅವ್ರೆ ಚಿಕ್ಕ ಪಾಪ ಯಾರು ಅಂತ ಗೊತ್ತಾಯ್ತಲ್ಲ,
ಗೈಸ್ ಏನಿದೆ ಗೊತ್ತಾ ಇದ್ರಲ್ಲಿ?
ಓ,
ಭಾಗ್ಯಮ್ಮ ಅವರ ಫೇವರೇಟ್.
ಅದು ಭಾಗ್ಯಮ್ಮ ಅವ್ರಿಗಿಂತ ನನ್ನ ಫೇವ್ರೇಟ್.
ಎರಡು ಫೇವ್ರೇಟ್ಗಳು ಇದೆ, ಒಂದು ಹಸು, ಒಂದು Krishna.
So my favourite Krishna is there. ತುಂಬ ಬ್ಯೂಟಿಫುಲ್ ಆಗಿದೆ, ತುಂಬ ಚೆನ್ನಾಗಿದೆ. Thank you so much ನಮ್ಮ ಕಾಮಿಡಿ ಕಿಲಾಡಿಗಳು ನಯನ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು, ಒಂದು ಒಳ್ಳೆ ಬ್ಯೂಟಿಫುಲ್ ಗಿಫ್ಟ್ ಕೊಟ್ಟಿರೋದಕ್ಕೆ. Thank you.
ಹಾ, ಹಾಕಿ ಹಾಕಿ ಹಾಕಿ. ನೆಕ್ಸ್ಟ್ ನೆಕ್ಸ್ಟ್.
ನೋಡ್ಬೇಕಾ? ನೋಡ್ಬೇಕು.
ತುಂಬಾ ಚೆನ್ನಾಗಿದೆ.
ಹಾಂ, ಈಗ ವಿಡಿಯೋ ಲ್ಯಾಗ್ ಜಾಸ್ತಿ ಆಗ್ಬಿಡುತ್ತೆ, ಅದಕ್ಕೆ ಎಲ್ಲ ಪಟ ಪಟ
ಹಾ,
ಪಟ ಪಟ ಬಿಚ್ಚು.
ಪಟ ಮುಗ್ಸೋದು. ಆಯ್ತು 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 ಆಯ್ತು,
ಅಯ್ಯ, ಏನ್ ಓಪನ್ ಮಾಡು.
ಅದ್ ನೋಡಿ ಯಾರ್ದು ಅಂತ ಆಮೇಲೆ ಓಪನ್ ಮಾಡಿ.
ಸಮಾಧಾನ ಸಮಾಧಾನ.
ಮೇಡಮ್ ಒಂದು
ಮೇಡಮ್ ಒಂದು ಅವ್ರ madam School madam ಅವರು.
school madam.
ಬೆಳ್ಳಿ ಏನಂತಾರೆ ಇದಕ್ಕೆ? ಗಂಧದ ಕಡಿ,
ಗಂದು ಕಡ್ಡಿ ಸಿಕ್ಸೋದು
ಬೆಳ್ಳಿ.
ಬೆಳ್ಳಿ ಗಂಧದ ಕಡಿ ಸಿಕ್ಸೋದು. ಓಕೆ,
ಈಗ.
ಇದು ನಮ್ ಬೀಗ್ರ ಮನೆದು.
ಅದು ನಿಮ್ಮ ಬೀಗರು ಮನೆದು.
ಏ, ಇದ್ ಫಸ್ಟ್ ಓಪನ್ ಮಾಡಿ.
ಏ ಅಯ್ಯೋ.
ಏನ್ ಬರೀ ಬೀಗ್ರ ಮನೆದೇ ಓಪನ್ ಮಾಡ್ಬಿಟ್ರೆ ನೀವು?
ಏ, ನಮ್ಮ ಹುಡುಗಿ ಏನೋ ಪ್ರೀತಿಯಿಂದ ಕೊಟ್ಟಿರ್ತಾಳೆ ಅಂತ ಗಿಫ್ಟು. ಆ ಹುಡುಗಿ ಮನೆಯವರು, ಸಾರಿ ಹುಡುಗಿ ಕೊಟ್ಟಿಲ್ಲ ಇನ್ನು, ಹುಡುಗಿ ಮನೆಯವರು
ಓ ಆ ಗೈಸ್, ಇದು ಆಟ್ ಬಾಕ್ಸ್.
ಓ, ಆಟ್ ಬಾಕ್ಸು.
ಆಕ್ಚುಲಿ ಅದೇನೆ. ಸೊ ಹಂಗಾಗಿ ಇನ್ನೇನು
ಇಲ್ಲ, ಒಂದೊಂದು ಬಾಕ್ಸ್ ಅದಿರುತ್ತೆ, ಒಳಗಡೆ ಬೇರೆ ಇರುತ್ತೆ.
ಅದೇ
ಇಲ್ಲ, ಆರ್ಟ್ ಬಾಕ್ಸೇ
ವಾ, ಸರಿ ಹೋಯ್ತು ಬಿಡಿ, ಬಿಸಿ ಬಿಸಿ ಊಟ ಮಾಡಕ್ಕೆ.
ಒಳ್ಳೇದಾಯ್ತು. Thank you so much. Art box ನಮ್ಮ ಮನೇಲಿ ಇರ್ಲಿಲ್ಲ, ಕೊಟ್ಟಿದ್ದಕ್ಕೆ ತುಂಬಾ ಹೃದಯದ ಧನ್ಯವಾದಗಳು.
ಯಾರಿದು? ಯಾರಿದು?
ಹೆಸರು ನೋಡಿ ಯಾರು.
ಯಾರು?
ಅಫ್ಜಲ್ ಅವರು.
ನಮ್ಮ Afzal sir. Thank you sir, thank you so much. ನಾವು ಊಟ ತಗೊಂಡೋಗ್ಬೇಕಾದ್ರೆ ತುಂಬಾ ಸಲ ಅನ್ಕೊಂಡಿದ್ವಿ ತರಬೇಕು ಅಂತ, ಕೊಟ್ಟಿದ್ದಕ್ಕೆ.
ಅದ್ ನೋಡಿದ್ರೆ ಗೊತ್ತಾಯ್ತು.
ಇದು ನಮ್ಮ
ಹಾ, ಈಗ ಇವ್ರ ಹುಡುಗಿ ಮನೆಯವ್ರದ್ದು ಗೈಸ್.
ನಮ್ ಬೀಗ್ರು.
ಗಂಟೆ ಗಂಟೆ ಇರ್ಲಿಲ್ವಾ ನಿಮ್ಮ ಹತ್ರ?
ಬೆಳ್ಳಿ ಗಂಟೆ ಕೊಟ್ಟಿದ್ದಾರೆ, ಶುಭವಾಗ್ಲಿ ಅಂತ.
ಎಲ್ಲ ಎಲ್ಲ
ಅಲ್ಲ, ಬೆಳ್ಳಿ ಗಂಟೆ ಇರ್ಲಿಲ್ವಾ ನಿಮ್ಮ ಹತ್ರ ಅಂದಿದ್ದು ನಾನು.
ಇಲ್ಲ ಇಲ್ಲ, ನಮ್ಮ ಮನೇಲಿಲ್ಲ,
ಅಲ್ಲ, ಹಿತ್ತಾಳೆ
ಅಲ್ಲ,
ನಮ್ಮ ಹತ್ರ ಅಲ್ಲ ಅದು.
ಹಿತ್ತಾಳೆ ಗಂಟೆ ಎಲ್ಲ.
ಆಗ್ಲೇ ಆಟ್ ಬಾಕ್ಸ್ ಇರ್ಲಿಲ್ಲ ಅಂತಂದ್ರಲ್ಲ, ಅದೇ ತರ
ಅದು ನಮ್ಮ ಮನೇಲಿ ಇರ್ಲಿಲ್ಲ ಅಂತ ಹೇಳಿದೆ, ನನ್ನ ಹತ್ರ ಅಂತ ಹೇಳಿದ್ನಾ?
ಯಶು, ಎಲ್ಲ ಹಿತ್ತಾಳೆ ಗಂಟೆಲ್ ಹೊಡೆಯೋರು.
ಇದು ನೇಮ್ ಹಾಕ್ಸಿಲ್ಲ.
ಇದು ನೇಮ್ ಹಾಕಿಲ್ಲ, ಬಟ್ ಯಾರು ಕೊಟ್ಟಿದ್ದು ಅಂತ ನಂಗೆ ಗೊತ್ತು.
ಯಾವ್ದ್ಯಾವ್ದು ನೇಮ್ ಹಾಕಿಲ್ಲ ಗೊತ್ತಾ? ಅದೆಲ್ಲ ನಾನೇ ಕೊಟ್ಟಿರೋದು.
ನೀನ್ ಕೊಟ್ಟದ್ ನನ್ ಗೊತ್ತು ಏನು ಅಂತ.
ಗೊತ್ತಾಗೋಯ್ತಾ? ನನಗೆ ಕೊಡ್ಲಿಲ್ವಲ್ಲ, ಬರೀ ಭಾಗ್ಯಮ್ಮಂಗ್ ಗಿಫ್ಟ್ ಕೊಟ್ಬಿಟ್ರೆ ಹೆಂಗೋ?
ಇಲ್ಲ, ದುಡ್ಡು ಕೊಡ್ತವ್ರಪ್ಪ.
ಕೃಷ್ಣ ರಾಧೆ.
ವೆರಿ ನೈಸಾ. ನಿಂಗೆ ಹೆಂಗೋ ಗೊತ್ತು?
ರಾಧೆ ಕೃಷ್ಣ.
ಸಾಕು, ಅದು ಆ ಕಡೆ ಕೊಡಿ ಆಮೇಲೆ.
ಇದೇನು?
ನಾನೇ ಕರೆಕ್ಟಾಗಿ ನೋಡಿಲ್ಲ. ಸೊ ಬ್ಯೂಟಿಫುಲ್, ತುಂಬಾ ಚೆನ್ನಾಗಿದೆ.
ಇದು
Thank you mister Preetham. Preetham ಕೊಟ್ಟಿರೋದು ಇದು ಚೆನ್ನಾಗಿದೆ.
ಇದು ನಮ್ಮ ಆನಂದ್ ಮೊಬೈಲ್ಸ್ ಮಹೇಶ್ ಅಣ್ಣವ್ರು ಕೊಟ್ಟಿರೋದು.
ನಮ್ಮ ಮನೇಲಿ ಫೋಟೋ ಮಡಗಕ್ಕೆ ಜಾಗ ಇಲ್ಲ.
ಎಸ್, ನಮ್ಮ ಮಹೇಶ್ ಅಣ್ಣ ಅವರು ಕೊಟ್ಟಿರೋದು. ನನ್ನ ರೂಮಲ್ಲಿ ಹಾಕ್ತೀನಿ ಬನ್ನಿ, ಚೆನ್ನಾಗಿದೆ.
ಎಲ್ ರೂಮ್ ಮಡಿಕತಿಯಪ್ಪ ಇರೋವೇ.
ನನ್ನ ರೂಮಲ್ಲಿ ಹಾಕ್ತೀನಿ, ನನ್ನ ರೂಮಲ್ಲಿ ಜಾಗ ಇದೆ,
ಅಯ್ಯೋ, ಎಲ್ಲ ಮೇಕೆ ಹಾಕಿಟ್ಟಿದ್ದೀನಿ.
ನನ್ನ ರೂಮಲ್ಲಿದೆ.
ನಿಮ್ ಜಾಗ ಇಲ್ಲಾಂದ್ರೆ ನಮ್ಮ ಮನೆ ಕೊಡಿ, ನಾನು ಇಟ್ಕೋತೀನಿ.
ಏ no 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 no, Anand mobiles.
ಯಾಕೆ ಜಗಳಾಡ್ತೀರಾ?
ಇರೋ ಇರೋ ಇರೋ, ತೆಗಿತಾ ಇದ್ದೀನಿ ನೀನು.
ಇಲ್ಲಿ ಓಪನ್ ಆಗಿಲ್ಲ ಅಣ್ಣ.
ಹಂಗ ಓಪನ್ ಮಾಡಪ್ಪ.
ಹ್ಮ್
ಅದೇನು ಬೇಕಾಗಿರ್ಲಿಲ್ಲ ಕಣೋ.
ಇಲ್ಲಿ ಓಪನಿಂಗ್ ಕೊಟ್ಟಿರೋದು ಇಲ್ಲಿ ಇಲ್ಲ ಐತ್ ನೋಡಿ.
ಚಾಕು ಸಿಕ್ತಾ? ಕೊಡು.
ಇಲ್ಲಿ ಉಲ್ಟಾ ಓಪನ್ ಮಾಡ್ತಿದ್ರು, ಇಲ್ಲಿರೋದು ಇಲ್ಲ.
ಯಾವ ಕಡೆ? ಇಲ್ಲ, ಈ ಗಿಫ್ಟ್ ತೆಗಿಯೋಷ್ಟ್ರೊಳಗಡೆ ಬೆವತ್ತು ನೀರಾಗೋದ್ವಿ.
ಇಲ್ಲೆಲ್ಲ ಪ್ಲಾಸ್ಟರ್ ಹಾಕಿದ್ದಾರೆ,
ಯಾವ ಕಡೆ ಕುಯ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಚಾಕು.
ಶಾರ್ಪ್ ಇಲ್ಲ ಅದು.
ಏ ಶಾರ್ಪ್ ಇದೆ, ತುಂಬಾ ಶಾರ್ಪ್ ಇದೆ. ಯಾವ ಸೈಡ್ ಅಂತ ಗೊತ್ತಾಗ್ತಿಲ್ಲ ಅಂತ.
ಯಾವ ಒಬ್ಬರ ಏನು ಕಲ್ದಿದ್ದು ಚಾಕು.
ಕೈ ಕೊಡು ತೋರಿಸ್ತೀನಿ.
ಕೈ ಕೊಡಿ ಇಲ್ಲಿ ನೋಡೋಣ.
ಓ ಲಕ್ಷ್ಮಿ ಫ್ರೇಮು, ಬೆಳ್ಳಿ ಲಕ್ಷ್ಮಿ.
ಲಕ್ಷ್ಮಿ ಬೆಳ್ಳಿ ಕೋಟೆ ಲಕ್ಷ್ಮಿ. ಏ ತುಂಬಾ ಚೆನ್ನಾಗಿದೆ.
ಲಕ್ಷ್ಮೀ ಬಾರಮ್ಮ ಭಾಗ್ಯದ ಲಕ್ಷ್ಮೀ.
ಲಕ್ಷ್ಮಿ ತಗೊಳ್ಳಿ ಲಕ್ಷ್ಮಿ. ಇದೇನು
ಇದ್ರೊಳಗಡೆ ಅದು ಇದಿತ್ತು ಗಂಧಕಡ್ಡಿ.
ಇದು? ತುಂಬಾ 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 ಇಂಪಾರ್ಟೆಂಟ್ ಪರ್ಸನ್ ನಮ್ಮ ಪ್ರಸಾದ್ ಅವರ ತಾಯಿಯವರು ಕೊಟ್ಟಿರೋದು. ಸೊ ಹಾಗಾಗಿ ಅವರು ಅಷ್ಟೊತ್ತಿಂದ ತಡ್ಕೊಳಕ್ಕಾಗದೆ ಓಪನ್ ಮಾಡ್ತೀನಿ.
ಭಾಗ್ಯಮ್ಮ ಫಸ್ಟ್ ಇದನ್ನೇ ಓಪನ್ ಮಾಡೋಣ ಅಂತಿದ್ರು.
ಇದೇನಿದು?
ಇದ್ರೊಳಗಡೆ ಏನೈತೆ ಅಂತ ಹೇಳ್ಬಿಡ್ಲ ನಾನು?
ಯಾರು ಇಟ್ಟಿರೋದು?
ಇದ್ರೊಳಗಡೆ ಏನೈತೆ ಅಂತ ಹೇಳ ನಾನು?
ಏನು?
ಸೀರೆ ಐತೆ.
ಓ ರೇಷ್ಮೆ ಸೀರೆ.
ಹಂಗೆ
ಅದಕ್ಕೆ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ತೆಗಿತಾ ಇದ್ದದ್ದು ಮೇಡಮ್. ವಾವ್, ಪ್ಯೂರ್ ರೇಷ್ಮೆ ಸೀರೆ. ಸೊ ಅದನ್ನೆಲ್ಲೋ mostly Box open ಇತ್ತಲ್ಲ, ನೋಡ್ಬಿಟ್ಟಿದ್ದಾರೆ.
Mysore silk crepe.
ಎಷ್ಟು ಚೆನ್ನಾಗಿದೆ ಇದು.
ಎಷ್ಟು ಸಾಫ್ಟ್ ಇದೆ ನೋಡಿ.
ಸಾಕಾಗೈತೆ ಸೀರೆ,
ಪ್ಯೂರ್ ರೇಷ್ಮೆ ಸೀರೆ. ಭಾಗ್ಯಮ್ಮಂಗೆ ಫುಲ್ ಖುಷು. ನನ್ ಕಂಟ್ರೋಲಿಗೆ ಸಿಗಲ್ಲ ಭಾಗ್ಯಮ್ಮ.
32 ಅಲ್ಲೂ ಬಿಟ್ಬಿಟ್ರ ತಗೆ.
ತುಂಬಾ ಚೆನ್ನಾಗೈತೆ ಸೀರೆ, ನಂಗೆ ತುಂಬಾ ಇಷ್ಟ ಆಯ್ತು.
ಇದ್ಯಾರು ಪದ್ಮಾವತಿ ನಿಮ್ಮ ಅಕ್ಕನ?
ಅಲ್ಲ ಅಲ್ಲ, ಟೈಲರ್ ಪದ್ಮಾವತಿ.
ಅಲ್ಲ ಟೈಲರು.
ಯಾರಿದು ಪದ್ಮಾವತಿ? ಹಾ
ನಮ್ ಫ್ರೆಂಡು
ಅಲ್ಲ ಆಗ್ಲೇ ಹೇಳಿದ್ರು.
ಆಯ್ತದು.
ಬಟ್ಟೆ ಹೊಲಿತಾರಲ್ಲ.
ನೆಕ್ಸ್ಟ್
ಯಾಕೆ ನೀವು ಅಷ್ಟು ಕಷ್ಟಪಡ್ತೀರಾ?
ಓಪನ್ ಮಾಡಿ ಆಯ್ತಾ?
ಇದು ಬಾ, ಇದು
ಯಾಕಮ್ಮ ಇಲ್ಲಿ ಇಲ್ಲಿ
ಇದು ಬೇಗ.
ಮತ್ತೆ ರಾಧಾಕೃಷ್ಣ
ಈ ಎಷ್ಟು ರಾಧಾಕೃಷ್ಣ ಬರ್ತಾರೋ.
ಇನ್ನ ಇರಿ, ನಿಮ್ ಮದ್ವೆಗೆ ಬರುತ್ತೆ. ಎಲ್ಲ ಬರೀ ಅದನ್ನೇ ಕೊಡ್ತಾರೆ ಮದ್ವೆಗೆ.
ಒಂದ್ ರೂಮ್ ತುಂಬಿಡೋದು.
ಬಟ್ ಆದ್ರೆ ಇದು ತುಂಬಾ ಚೆನ್ನಾಗಿದೆ, 3D effect ಅಲ್ಲಿ ಇದೆ, ಸಕ್ಕತ್ತಾಗಿದೆ ಸೀರಿಯಸ್ಲಿ, ತರ ಚೆನ್ನಾಗಿದೆ.
ಬಟ್ ಜಾಸ್ತಿ ರಾಧಾಕೃಷ್ಣ ಫೋಟೋಸ್ನೇ ಹಾಕಕ್ಕಾಗಲ್ಲ ಮನೆ, ತುಂಬಾ ಅದೇ ಆಗೋಗುತ್ತೆ.
ನಾವ್ ಈ ಮನೇಲಿ ಇದ್ದಿದ್ರೆ ಎಲ್ಲೆಲ್ಲಿ ಬೇಕಾಗ್ತದೆ ಅದು.
ಅಲ್ಲ, ಈ ನಿನಗೆ ತುಂಬ ಇದು ಮಳೆ ಹೊಡೆದ್ಬಿಟ್ಟು ನೆನ.
ಬಟ್ ಆದರೂ ಚೆನ್ನಾಗಿದೆ. I love it, ತುಂಬ ಚೆನ್ನಾಗಿದೆ. ತೊಗೊಳ್ಳಿ, ಇದನ್ನಲ್ಲಿ ಬೀಳುತ್ತೆ, ಆ ಕಡೆ ಇಟ್ಬಿಡಿ.
ಯಾರಿದು? ಸುದೀಪ್ CA.
ನಮ್ಮ ಆಡಿಟರ್, ನಮ್ಮ ಎಲ್ಲ ಅಕೌಂಟ್ಸನ್ನು ನೋಡ್ಕೊಳ್ಳೋ ಅಂಥ ಆಡಿಟರ್ ಅವರು, ನನ್ನ ಆಲ್ಮೋಸ್ಟ್ ಒಂದು 8 ವರ್ಷದ ಒಳ್ಳೆಯ ಸ್ನೇಹಿತರು.
ಓ,
ಸೊ ಅವರ ಗಿಫ್ಟ್ ಇದು.
ಇದು ಒಳಗಡೆ I think set ಇರುತ್ತಲ್ಲ, ಜಾರ್ ಸೆಟ್ ಅದಿರ್ಬೋದೇನೋ,
ಏನು
ಏನೋ ಇದು ಗಳಗಳ ಅಂತ ಐತೆ.
ಅಳ್ಳಾಡ್ತೈತೆ. ಕುಡಿಯೋಣ ಕುಡಿಯೋಣ.
ಇರಲಿ,
ಕುಕ್ಕರ್.
ಅಲ್ಲ,
ಇದು ತುಂಬಾ ಬೆಲೆ ಬಾಳುವಂತಹ ವಸ್ತು.
ರಾಧಾಕೃಷ್ಣ, ಇದು ಕೂಡ ಜೋಕಾಲಿ ಮೇಲೆ ಇರೋದು.
ಏ ಗಣೇಶ, ತೂಗ ಗಣೇಶ.
ಸೋ ಕ್ಯೂಟ್, ತುಂಬಾ ಚೆನ್ನಾಗಿದೆ. And thank you so much Sudeep ಅವರೇ. It's really really so fantastic. Thank you, ತುಂಬಾ ಚೆನ್ನಾಗಿದೆ.
ನಿಮ್ಮ ಹತ್ರ ಹಸು ಇದೆಯಲ್ಲ, ಅದ್ರ ಪಕ್ಕ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹಾ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಅಲ್ಲ?
ಏ ನೀನ್ ತೂಗ್ಬೇಕಾ ನಾನು?
Thank you Sudeep ಅವರೇ. ಹಾಗೆ ಇದು ನೆಕ್ಸ್ಟ್ ಇದಕ್ಕೆ ಹೋಗೋಣ.
ಏ ತುಂಬಾ ಚೆನ್ನಾಗಿದೆ ನೋಡು. ತೂಗ ತೂಗು ತೂಗು. ಏನೋ ಮುಚ್ಚಲೇ ನೋಡು.
ಇದು ಶ್ರೀ ಅವರು ಕೊಟ್ಟಿರೋದು, ಶ್ರೀ ಅವರು.
ಶ್ರೀಲತಾ, ಕ್ಯಾ ಜೈ ಸಮಾಚಾರ?
ಶ್ರೀಲತಾ ಹೇಳ್ಕೊಟ್ಟಿದ್ಯಾ ಗೊತ್ತಿಲ್ಲ.
ಗಣೇಶ ಬಪ್ಪ ಮೋರ್ಯ.
ಗಣೇಶ ಮನೆ ತುಂಬಾ ತುಂಬೋಗ್ಬಿಟ್ಟಿದೆ ನತ್ಲಿಗೆ.
ಬುದ್ಧ ಗಣೇಶ
ಗಣೇಶ ಬುಕ್ ಎಲ್ಲಾನು ಮಾರ್ಕೊಂಡ್ಬಿಡಿ ಒಂದ್ ಕಡೆಯಿಂದ.
ಗಣೇಶ ಸಿಂಗಲ್ ಪೇಂಟಿಂಗ್ ಗಣೇಶ ಚೆನ್ನಾಗಿದೆ.
ಇಷ್ಟಿಷ್ಟು ದಪ್ಪ ಗಣೇಶ ಎಲ್ಲಿಡ್ತೀರಾ
ಇಡ್ಬೋದು, ಜಾಗಗಳಿದೆಯಲ್ಲ.
ಗೈಸ್? ಇದು ನಾನ್ ಕೊಟ್ಟಿರೋದು, ಅದಕ್ಕೆ ಮನೋಜ್ ಅಂಡ್ ಭಾಗ್ಯಮ್ಮ ಅಂತ ಅವ್ರ ಹೆಸರನ್ನೇ ಬರ್ಸ್ಬಿಟ್ಟಿದೀನಿ. ಯಾರು ನಿಮ್ಮ ಹೆಸರು ಬರ್ಸ್ಬಿಟ್ಟವ್ರೆ?
ಕೊಡೋರ್ ಹೆಸರು ಬರ್ಸ್ಬೇಕು ಅವರು, ಕೊಟ್ಟಿರೋರ್ ಹೆಸರು ಬರ್ಸ್ಬಿಟ್ಟವ್ರೆ.
ನಮ್ಮ ಓನರ್ ಮನೆದು ಒಂದದೆ ಈ ಕಲರೇ.
ಕೊಟ್ಟಿರೋರ್ ಹೆಸರು ಅಂದ್ರೆ ಅವ್ರ ಹೆಸರೇ, ಈಸ್ಕೊಳ್ಳೋರ್ ಹೆಸರು ಬರ್ಸೋರೆ ಅಂತ ಹೇಳಿ.
ಅಲ್ಲಲ್ಲ, ಹಾ ಅದೇ, ಇದು ಯಾರ್ದು ಅಂತ ನಂಗೆ ನಿಜ ಗೊತ್ತಿಲ್ಲ.
ಯಾರು ನೀವು, ಹೆಂಗ್ ಗೊತ್ತಾಗುತ್ತೆ
ನಮ್ಮ ಓನರ್ ಮನೆಯದ್ ಒಂದದೆ ಇದ್ರಲ್ಲಿ
ಗೈಸ್?
ನಿಮ್ಮ ಓನರ್ ಮನೆ
ಇದೆರಡು ಪಕ್ಕ ಫ್ರೇಮ್ ಆಗಿರುತ್ತೆ.
ಅದಿರ್ಬೇಕು.
ಅದು ಏನಾಗಿರುತ್ತೆ ಅಂತ ಗೆಸ್ಸಿಂಗ್
ಕೆಳಗಡೆ ಇದು,
ಹನುಮಯ್ಯ, ಲಕ್ಷ್ಮಮ್ಮ.
ಬೇಡ. ಹನುಮಯ್ಯ ಲಕ್ಷ್ಮಮ್ಮ, ಹಾ
ಕೆಳಗಡೆ ನಮ್ಮ ಓನರು
ಹಾ ಹಾ, ಹಳೆ ಮನೆ ಓನರ್.
ಹಾ, ಹಳೆ ಮನೆ,
ಅಲ್ಲ ವಾಸ್ ನಾವಿರೋ ಮನೆ.
ಇವಾಗ ಪ್ರೆಸೆಂಟ್ ಇರೋ ಮನೆ ಓನರ್.
ಅದೇ ಅದೇ ಹಳೆ ಮನೆ ಪ್ರೆಸೆಂಟ್ ಇರೋದು.
ಸರಿನಾ?
ಆ ಕವರ್ ಕಿತ್ತೆ ಸುಸ್ತಾಗೋಯ್ತು ನಂಗೆ ಇವತ್ತು.
ಈಗಲೇ ಸುಸ್ತು ಪಟ್ರೆ ಹೆಂಗೆ?
ಮದುವೆಗೆ ಇನ್ನೂ ಜಾಸ್ತಿ ಅಂತೀಯಾ?
ಇಲ್ಲಿ ಇಲ್ಲಿ ತೆಗಿಬೇಕು.
ಗಡಿಯಾರ
ಹೊಸ ಮನೆಗೆ.
ಟೈಮ್ ತುಂಬಾ ಇಂಪಾರ್ಟೆಂಟ್ ಮನೋಜ್, ಟೈಮ್ ವೇಸ್ಟ್ ಮಾಡಬೇಡ ಅಂತ ಕೊಟ್ಟಿದ್ದಾರೆ. ತುಂಬಾ thanks ನೆನಪಿಸಿದ್ದಕ್ಕೆ. ನಾನು ಟೈಮ್ ತುಂಬಾ ವೇಸ್ಟ್ ಮಾಡ್ತಿದ್ದೆ, ಇನ್ಮೇಲಾದ್ರೂ ವೇಸ್ಟ್ ಮಾಡಬಾರ್ದು ಅಂತ.
ನನ್ನ ಜೊತೆ ಇದ್ದಾಗ ವೇಸ್ಟ್ ಮಾಡ್ತಿರ್ಲಿಲ್ಲ, ಒಬ್ಬರೇ ಇದ್ದಾಗ ವೇಸ್ಟ್ ಮಾಡ್ತಿದ್ರು.
ಏನು
ಒಡೆದೋಗುತ್ತೆ, ಕ್ಲೀನಾಗಿ ತೆಗೋಣ ಇರಿ. ಏನ್ ಭಾಗ್ಯ, ಎಷ್ಟು ತಿಂಗಳಿಗೆ ಇರ್ತೀರಿ ಹೇಳಿ?
ಹಂಗಾದ್ರೆ ಈ ಕಡೆ ತೆಗಿಬೇಕು.
6 ತಿಂಗಳಿಗೆ ಏನಾರು ಡೆಲಿವರಿ ಆಯ್ತಾ?
ಇಷ್ಟ ತನಕ ಆತರ ಪಡ್ತಿದ್ದ,
ನಿಮ್ಮವ್ವ 5 ತಿಂಗಳಗ
ಇಷ್ಟೋ ತನಕ
ಇಲ್ಲ, ನಂದು
ಅದ ಇನ್ನೂ ಒಂದ್ ತಿಂಗಳ
ಆತರ ಪಡ್ತಿದ್ದ ಇವನು.
ಮರು ತರ ಇದೆ.
ನಡೀತಾ ಇರೋಂಥ ಟೈಮ್ ಕೊಟ್ಟಿದ್ದಾರೆ. ತುಂಬಾ thanks, ತುಂಬಾ ಚೆನ್ನಾಗಿದೆ.
ಎಲ್ಲಿ ನಡೀತಾನೆ ಇಲ್ಲ,
ಅಲ್ಲಿ ನಡೀತಾ ಇಲ್ವಾ?
ವರ್ಕ್ ಆಗ್ತಿದೆ, ಅದು ನಡೀತಾ ಇದೆ ಅಲ್ಲ.
ಏ ಕಣ್ಣು ಮಂಜ
ಅದೇ ಚೆನ್ನಾಗಿದೆ.
ಈಗ ನಮ್ಮ ಹಳೆ ಮನೆಗೆ ಹಾಕಣ.
ಅದು ಬಾಕ್ಸಲ್ಲೇ ಇಟ್ಬಿಡ್ರಿ, ಇಲ್ಲ ಅಂತಂದ್ರೆ ಅದು ಟಚ್ ಗಿಚ್ ಆದ್ರೆ ಕಷ್ಟ.
ವೇಣುಗೋಪಾಲ್ ಫ್ಯಾಮಿಲಿ ಅವ್ರು ಕೊಟ್ಟಿರೋದು.
ಯಾರು?
ವೇಣುಗೋಪಾಲ್ ಫ್ಯಾಮಿಲಿ ಯಾರು ಅವರು?
ನಿಜ ಗೊತ್ತಿಲ್ಲ.
ಆಕಾಶ್ ಅವರ. ಆಕಾಶ್ ಅವರು ಇದೇ ಕಲರ್ ಇಟ್ಕೊಂಡಿದ್ರು.
ಹಾ ಹೌದೇ ಹೌದು. ಹೆಸರುಗಳೆಲ್ಲ ಬೇಡ, ಏನು ಬಂದಿದೆ ಅಂತ ಕೊಟ್ಟರೆ ಸಾಕು.
ಕಟ್ ಮಾಡಿ, ಕಟ್ ಮಾಡಿ.
ಫೋಟೋ.
ಸೊ ಇದರಲ್ಲಿ ಏನಿದೆ ನೋಡೋಣ.
ಫ್ರೇಮು ಫ್ರೇಮ್
ಫೋಟೋ ಅಲ್ಲ ಅದು, ಫೋಟೋ.
ಎರಡೆರಡು ಕಡೆನೂ ಹಾಕೋರಪ್ಪ.
ಕಿತ್ತು ಕಿತ್ತಿನೇ ಸಾಕಾಗುತ್ತೆ, ದೇವತೆ ಹೋಯ್ತಾ ಇದ್ದೀನಿ ಕಿತ್ತು. ಅಯ್ಯೋ, ಚಾಕು ಹಿಡ್ಕೊಂಡು ಸುಮ್ಮನೆ ಏನು
ಎಲ್ಲಿ? Same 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 but different.
ಇಷ್ಟು ಚೆನ್ನಾಗಿರೋ Krishna Krishna Krishna, thank you.
ಮನೆ ತುಂಬ ಬರೀ ಕೃಷ್ಣ. ನಿಮ್ಮ ಮನೆ ಹೆಸರು ತಕ್ಕಂಗೆ ಕೊಟ್ಬಿಟ್ಟವ್ರೆ.
ಏಂತ ಕೊಡ್ತಾ ಇರೋದು ಹೇಳು, ಬೇಗ ಮದ್ವೆ ಆಗ್ತಿದ್ಯಾ, ಕೃಷ್ಣನ್ ತರ ಒಂದ್ ಮಗು ಆಗ್ಲಿ ಅಂತ
ನನಗೆ ಗೊತ್ತೇ ಆಗಿಲ್ಲ ನೋಡ್ತಾರ.
ಅಲ್ಲ? ಇದೆಲ್ಲ ನಮಗೂ ಮಾತ್ರ ಒಳಿಯೋದು.
ಹೌದು,
ಆಕ್ಚುಲಿ ಚೆನ್ನಾಗಿದೆ.
ಚೆನ್ನಾಗಿದೆ. Small Krishna small Radhe. ಓ ನೆಕ್ಸ್ಟ್ ತೆಗೀರಿ ತೆಗೀರಿ. ಓಪನ್ ಮಾಡ್ಲಾ ನಾನೇ?
ಬಿಚ್ಚಪ್ಪ, ಓಪನ್ ಮಾಡು, ಓಪನ್ ಮಾಡು. ಇದು ಬಾಕ್ಸ್ ಎಲ್ಲಿ? ಇಲ್ಲ ಇಲ್ಲ, ಯಾವ ಕೃಷ್ಣನ್ ಇಡೋದು ಅಂತ ಗೊತ್ತಾಯ್ತಲ್ಲ ನನ್ನ ರೂಮಲ್ಲಿ, ಬಟ್ ಹಾಲಲ್ಲಿ ಚೆನ್ನಾಗಿ ಕಾಣ್ತದೆ. ಬುದ್ಧ ಇದೆಯಲ್ಲ, ಅದೇ
ಮೊಳೆ ಹೊಡಿಬೇಕದು.
ಏನ್ ಮಾಡಿ?
ಇದು ಕೂಡ ಕೃಷ್ಣ. ಮದ್ವೆಗೆ ಇನ್ನೂ ಜಾಸ್ತಿ ಬರುತ್ತೆ ನೋಡಿ ಬೇಕಿದ್ರೆ.
ಕೃಷ್ಣ ರುಕ್ಮಿಣಿಯನ್ನೇ ಕೊಟ್ಟಿದ್ದಾರೆ ಎಲ್ಲರೂ. ಇರ್ಲಿ, ತೊಂದರೆ ಇಲ್ಲ. ಎಲ್ಲ ಕೃಷ್ಣರು ನಮ್ಮ ಮನೇಲೇ ಇದ್ದಾರೆ. Thank you so much. ಅಬ್ಬಾ, ಇಷ್ಟು ಗಿಫ್ಟ್ಗಳು ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಇನ್ನು ಮೈ ಕವರ್ ಇದೆ, ಬೇಡ ಬಿಡು, ಬೇಡ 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 ಬೇಡ. ಸೊ ಆ ಮೈ ಕವರ್ದ ವಿಡಿಯೋ ಅಂತೂ ಮಾಡೋಕ್ಕಾಗಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಇವತ್ತಿನ ಈ ಎಲ್ಲ ಗಿಫ್ಟ್ಗಳು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕಿಂತ ದೊಡ್ಡದು ಅಂತ ಅನ್ಕೊಂಡಿದ್ರೆ ಖಂಡಿತ ಇಲ್ಲ, ಅದೆಲ್ಲದಕ್ಕಿಂತ ಚಿಕ್ಕದು. ಗಿಫ್ಟ್ ಕೊಟ್ಟಿದ್ದೀರಾ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮೆಲ್ಲರೂ ಪ್ರೀತಿನೂ ಕೂಡ ಕೊಟ್ಟಿದ್ದೀರಲ್ಲ, ಅದು ಇನ್ನೂ ದೊಡ್ಡದು. ಸೊ ಈ ಗಿಫ್ಟ್ ಜೊತೆಗೆ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವೆಂದಿಗೂ ಚಿರಋಣಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮನ ಮುಗಿಸ್ತಾ ಇದೀವಿ. ಮತ್ತೆ ಇನ್ನೊಂದು ಹೊಸ ಬ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ love you all, bye bye.